Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿವಸವು ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ. ಅದಕ್ಕಾಗಿ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ ನಿಮ್ಮ ಉಪಕಾರಗಳಿಗಾಗಿ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮಗೆ ವಿಧೇಯರಾಗಿ ನಿಮ್ಮಿಂದ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅವರದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ಆಶೀರ್ವಾದ ಹೊಂದಿ ಅನೇಕರಿಗೆ ನಿಮ್ಮ ಸಾಕ್ಷಿಗಳಾಗಿ ಜೀವಿಸುವಂತೆ ಅವರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ತುಂಬ ಹೃದಯದ ನಮಸ್ಕಾರಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ 10 ಆಜ್ಞೆಗಳಲ್ಲಿ 4ನೇ ಆಜ್ಞೆ ಭಾಗ 6, ಸಬ್ಬತ್ತು ದಿನವನ್ನು ಸರಿಯಾಗಿ ಆಚರಿಸಬೇಕು. 10 ಆಜ್ಞೆಗಳಲ್ಲಿ 4ನೇ ಆಜ್ಞೆ ಭಾಗ 6, ಸಬ್ಬತ್ತು ದಿನವನ್ನು ಸರಿಯಾಗಿ ಆಚರಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ವಚನದ ಕಡೆಗೆ ಹೋಗೋಣ. ಧರ್ಮೋಪದೇಶ ಕಾಂಡ 21ನೇ ಅಧ್ಯಾಯ 22 ಮತ್ತು 23. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಅಪರಾಧ ಮಾಡಿದವನು ಮರಣಶಿಕ್ಷೆಯನ್ನು ಹೊಂದಿದ ಮೇಲೆ ನೀವು ಅವನ ಶವವನ್ನು ಮರಕ್ಕೆ ತೂಗು ಹಾಕಿದರೆ ಅದು ರಾತ್ರಿಯಲ್ಲಿಯೂ ಮರದ ಮೇಲೆ ಇರಬಾರದು. ಅದೇ ದಿನದಲ್ಲಿ ಅದನ್ನು ನೆಲದಲ್ಲಿ ಹೂಣಬೇಕು. ನಿಮ್ಮ ದೇವರಾದ ಯೆಹೋವನು ನಿಮಗೆ ಸ್ವದೇಶವಾಗುವುದಕ್ಕೆ ಕೊಡುವ ದೇಶವು ಅಪವಿತ್ರವಾಗುವುದು. ಮರಕ್ಕೆ ತೂಗು ಹಾಕಲ್ಪಟ್ಟವನು ದೇವರ ಶಾಪವನ್ನು ಹೊಂದಿದವನಲ್ಲವೇ? ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಇದು ಇಸ್ರಾಯೇಲರಿಗೆ ದೇವರು ಮೋಶೆ ಮುಖಾಂತರ ತಿಳಿಸಿದ್ದು, ಯಾರನ್ನಾದರೂ ಸರ್ಕಾರದ ನ್ಯಾಯ ತೀರ್ಪು ಆಗಿ ಮರಕ್ಕೆ ಅಂದರೆ ಏರಿಸಲ್ಪಟ್ಟರೆ, ಅಂದರೆ ನಮ್ಮ ಭಾರತ ದೇಶದ ಪ್ರಕಾರ ಗಲ್ಲಿಗೆ ಏರಿಸಿದರೆ ಅವನು ಸತ್ತು ಆ ದಿವಸ ಸಾಯಂಕಾಲದ ಒಳಗಡೆ ಅವನನ್ನು ಸಮಾಧಿ ಮಾಡಲೇಬೇಕು. ಆ ರಾತ್ರಿ ಶವವು ಶಿಲುಬೆಯ ಮೇಲೆ ಮರದ ಮೇಲೆ ತೂಗಾಡ್ತಾ ಇದ್ದರೆ ಆ ದೇಶವೇ ಅಪವಿತ್ರವಾಗ್ತದೆ, ದೇಶಕ್ಕೆ ಶಾಪ ಬರ್ತದೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನೋಡಿ, ಯೇಸು ಸ್ವಾಮಿಯನ್ನು ಕೂಡ ಏನು ಮಾಡಿದರು? ಶುಕ್ರವಾರ ದಿವಸ ಸಿಲುಬೆಗೆ ಏರಿಸಿದರು. ಸಾಯಂಕಾಲ 6 ಗಂಟೆ ನಮ್ಮ ಭಾರತ ದೇಶದ ಕಾಲಮಾನದ ಪ್ರಕಾರ ಸಾಯಂಕಾಲ 6 ಗಂಟೆ ಒಳಗೆ ಶವವನ್ನು ಏನು ಮಾಡಿದ್ರು, ಅಲ್ಲಿ ಸಮಾಧಿ ಮಾಡಿದ್ರು. ಕಾರಣ ಶುಕ್ರವಾರ ಸಾಯಂಕಾಲ 6 ಗಂಟೆ ಮೇಲೆ ಸಬ್ಬತ್ತು ದಿವಸ ಪ್ರಾರಂಭವಾಗುತ್ತದೆ, ಅಲ್ಲಿ ಶನಿವಾರಕ್ಕೆ ಬರುತ್ತದೆ. ಅದಕ್ಕೆ ಅದು ಸಬ್ಬತ್ತು ದಿವಸ ಬಹಳ ವಿಶೇಷವಾದ ದಿವಸ ಎಂಬುದಾಗಿ ಯೋಹಾನ 19ನೇ ಅಧ್ಯಾಯ 31ನೇ ವಚನದಲ್ಲಿ ನಾವು ಓದಿಕೊಳ್ಳಬಹುದು. ಆದುದರಿಂದ ಮರಕ್ಕೆ ತೂಗು ಹಾಕಲ್ಪಟ್ಟವನು ಯಾವನಾಗಿದ್ದಾನೆ? ಶಾಪಗ್ರಸ್ತನಾಗಿದ್ದಾನೆ. ಆದರೆ ಯೇಸು ಸ್ವಾಮಿ ಶಾಪ ಮಾಡಲಿಲ್ಲ, ಇಡೀ ಭೂಲೋಕದ ಶಾಪಗಳನ್ನು ಹೊತ್ತುಕೊಂಡರು. ಆದ್ದರಿಂದ ಅವರು ಶಾಪಗ್ರಸ್ತರಾದರು. ಆ ಲೋಕದ ಆ ದೇಶದ ಕಾನೂನಿಗಾಗಿ ಶಿಲುಬೆಗೆ ಏರಿಸಲ್ಪಡಬೇಕಾಯಿತು. ಅದು ನಿಜವಾಗಿ ಆಗಲೇ ಬೇಕಾಯಿತು, ಅದು ನೆರವೇರಿ ಹೋಯಿತು. ಹಾಗೆ ಇದು ಕೂಡ ನಮ್ಮ ದೇಶದಲ್ಲಿ ಕೂಡ ನೋಡಿ, ಈಗ ಒಬ್ಬೊಬ್ಬರನ್ನ ಅನೇಕರನ್ನ ಆ ಗಲ್ಲಿಗೆ ಏರಿಸಿದ್ದನ್ನು ನಾವು ಆ ವರದಿಯನ್ನು ಕೇಳಿದ್ದೇವೆ, ನೋಡಿದ್ದೇವೆ, ಇದು TV ಮೂಲಕ ಎಲ್ಲ. ಆದರೆ ನೋಡಿ, ಬೆಳಗಿನ ಜಾವ ತೂಗು ಹಾಕ್ತಾರೆ, ಗಲ್ಲಿಗೆ ಏರಿಸ್ತಾರೆ, ಸಾಯಂಕಾಲದ ಒಳಗಡೆ ಅಲ್ಲಿ ಏನು ಮಾಡ್ತಾರೆ, ಅವ್ರನ್ನ ಸಮಾಧಿ ಮಾಡಿಯೇ ಮಾಡ್ತಾರೆ. ಇದುವೇ ನೋಡಿ, ಅದೇ ಕಾನೂನು ಇವತ್ತು ಕೂಡ ನಮ್ಮ ಭಾರತ ದೇಶದಲ್ಲಿ ಕೂಡ ನಡೆಯುತ್ತದೆ. ಹಾಗೆ ಅಂದರೆ ಅದರ ಅರ್ಥ ಏನಪ್ಪ ಅಂದರೆ, ಸಬ್ಬತ್ತು ದಿವಸ ಬಹಳ ವಿಶೇಷವಾದ ದಿವಸ, ಪರಿಶುದ್ಧವಾದ ದಿವಸ, ಅದನ್ನು ಪರಿಶುದ್ಧವೆಂದು ಎನಿಸಲ್ಪಡಬೇಕು. ಆ ದಿವಸ ಯಾವುದೇ ಅಪವಿತ್ರ ಆಗಬಾರದು. ಹಾಗೆ ನಮ್ಮ ಜೀವಿತದಲ್ಲಿ ಕೂಡ ಶನಿವಾರ ದಿವಸ ಏನು ಮಾಡಬೇಕಂದ್ರೆ, ನಾವು ಇದು ಭಾರತ ದೇಶ ಪ್ರಜಾಪ್ರಭುತ್ವ ರಾಷ್ಟ್ರ, ಆದರೆ ಕ್ರಿಶ್ಚಿಯನ್ ರಾಷ್ಟ್ರಗಳಲ್ಲಿ ಆ ಕಾನೂನು ಸರಿಯಾಗಿ ನಡೀತಾ ಇದೆ, ನಡೆಸ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಕಷ್ಟ ಆಗ್ತಾದೆ, ಕಾನೂನು ಬೇರೆ, ಇದು ಪ್ರಜಾಪ್ರಭುತ್ವ ರಾಷ್ಟ್ರ. ಆದರೂ ಶನಿವಾರ ದಿವಸ ಬಹಳ ಎಚ್ಚರದಿಂದ ನಾವು ಬೆಳಿಗ್ಗೆ ಎದ್ದು ಪಶ್ಚಾತ್ತಾಪ ಪಟ್ಟು ಇತರರಿಗಾಗಿ ಪ್ರಾರ್ಥಿಸುವುದು, ಅಥವಾ ನಮ್ಮ ಕೈಲಿ ಆದಷ್ಟು ಬಹಳ ಕಷ್ಟ ಸಂಕಟ ದುಃಖದಲ್ಲಿದ್ದವರಿಗೆ ಸಹಾಯ ಮಾಡುವುದು, ದಾನ ಧರ್ಮ ಮಾಡುವುದು, ಸುವಾರ್ತೆ ಸಾರುವುದು, ದೇವರ ಪರವಾಗಿ ಸಾಕ್ಷಿ ನುಡಿಯುವುದು, ಇದು ಮಾಡಬೇಕಾಗಿದ್ದು ಪರಿಶುದ್ಧ ದಿವಸ. ಆದರೆ ಇನ್ನೊಬ್ಬರ ಹತ್ರ ಜಗಳ ಆಡೋದು, ಅದು ಮಾಡೋದು, ಇದು ಮಾಡೋದು, ಕುಯುಕ್ತಿ ಬುದ್ಧಿ ಯಾವುದೇ ರೀತಿಗೆ ಯಾರೇ ಮಾನವ ಜನ್ಮದವರು ಆ ರೀತಿ ಮಾಡಬಾರದು. ವಿಶೇಷವಾಗಿ ದೇವರನ್ನು ಅರಿತಿರುವಂಥ ನಾವು, ದೇವರು ನಮ್ಮನ್ನು ನಡೆಸ್ತಾ ಇರುವಾಗ ನಾವು ಅದನ್ನು ಕೈಗೊಳ್ಳಬೇಕು. ಹಾಗೆ ಸಬ್ಬತ್ ದಿವಸ ಏನೇನು ಮಾಡಬೇಕು ಅಂತ ಹೇಳಿದ್ದಾರೋ ಅದನ್ನೇ ಮಾಡಬೇಕು, ಏನೇನು ಮಾಡಬಾರದು ಅಂತ ಹೇಳಿದ್ದಾರೋ ಅದನ್ನೇ ಮಾಡಬಾರದು. ಅದುವೇ ಸಬ್ಬತ್ತು ದಿವಸದಲ್ಲಿ ಇಲ್ಲಿಯವರೆಗೆ ತಿಳಿದುಕೊಂಡ ಬಂದ ವಿಷಯ. ಇವತ್ತು ಕೂಡ ನಾವು ಅದನ್ನೇ ತಿಳಿದುಕೊಳ್ಳುತ್ತಾ ಇದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಲ್ಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ ಈಗ ನಾವು. ಯೆಶಾಯ 56ನೇ ಅಧ್ಯಾಯ 1 ಮತ್ತು 2. ಯೆಹೋವನು ಹೀಗೆನ್ನುತ್ತಾನೆ, ನ್ಯಾಯವನ್ನು ಅನುಸರಿಸಿರಿ, ಧರ್ಮವನ್ನು ಆಚರಿಸಿರಿ. ದೇವರು ಏನು ಹೇಳ್ತಾರೆ? ನ್ಯಾಯವನ್ನು ಅನುಸರಿಸಿರಿ. ಯಾರೇ ಇರ್ಬೋದು, ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಮಕ್ಕಳು ಇರ್ಬೋದು, ಅತ್ತೆ ಸೊಸೆ, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ, ಯಾರೇ ಇರ್ಬೋದು, ನ್ಯಾಯವನ್ನೇ ಮಾತನಾಡಬೇಕು. ದೇವರು ಹೇಳಿದಂಥ ನ್ಯಾಯದ ಕೆಲಸವನ್ನೇ ಮಾಡಬೇಕು. ಧರ್ಮವನ್ನು ಆಚರಿಸಿರಿ, ಧರ್ಮದ ವಾಕ್ಯದ ಪ್ರಕಾರ ನಡೀಬೇಕು. ಏನೇನು ದಾನ ಧರ್ಮ ಯಾರಿಗೆ ಮಾಡಬೇಕು, ಯಾವುದು ಮಾಡಬೇಕು, ಯಾವುದು ಮಾಡಬಾರದು, ಅದನ್ನು ನಾವು ಕೈಗೊಂಡು ನಡೆಯಬೇಕು.
ಏಕೆಂದರೆ ನನ್ನ ವಿಮೋಚನೆ ಕ್ರಿಯೆಯು ಬೇಗನೆ ಬರುವುದು. ಹಾಗೆ ಮಾಡಿದರೆ ದೇವರು ನಮ್ಮ ಮೇಲೆ ಇಟ್ಟಿರುವಂಥ ಪ್ರೀತಿಯ ಆಶೀರ್ವಾದ ಅಂಥವರ ಮೇಲೆ ಬೇಗನೆ ಬರುತ್ತದೆ. ಇಲ್ಲದಿದ್ದರೆ ದೇವರ ಆಶೀರ್ವಾದ ಪ್ರೀತಿ ಬರುವುದಿಲ್ಲ ವಿರುದ್ಧವಾಗಿ ನಡೆದರೆ. ನನ್ನ ರಕ್ಷಣೆ ಧರ್ಮದ ಕಾರ್ಯವು ಶೀಘ್ರವಾಗಿ ವ್ಯಕ್ತವಾಗುವುದು. ಆಗ ಅವರನ್ನು ಯಾವ ರೀತಿ ಪಾಪಗಳಿಂದ ಬಿಡುಗಡೆ ಮಾಡಬೇಕೋ, ಯಾವ ರೀತಿ ದೇವರು ರಕ್ಷಣೆ ಮಾಡಬೇಕೋ ಆ ಕಾರ್ಯ ದೇವರಿಂದಲೇ ಅಂಥವರ ಮೇಲೆ ನಡೆಯುತ್ತದೆ, ಇಲ್ಲದಿದ್ದರೆ ನಡೆಯುವುದಿಲ್ಲ. ಎರಡನೇ ವಚನ, ಈ ವಿಧಿಯನ್ನು ಕೈಗೊಳ್ಳುವ ಮನುಷ್ಯನು ಧನ್ಯನು. ನೋಡಿ, ಹೇಳಿದ್ದು ದೇವರ ವಾಕ್ಯಕ್ಕೆ ಸಂಪೂರ್ಣವಾಗಿ ವಿಧೇಯರಾಗಿದ್ದು ಸಬ್ಬತ್ ದಿವಸದಲ್ಲಿ ಆ ದಿವಸವನ್ನು ಹೊಳೆ ಮಾಡದೆ ಸರಿಯಾಗಿ ನಡ್ಕೊಂಡು ಹೋದರೆ ಅಂಥವರೇ ಧನ್ಯರು. ಬಹಳ ವಿಶೇಷ ಸಬ್ಬತ್ತು ದಿವಸ. ಇದನ್ನೇ ಭದ್ರವಾಗಿ ಹಿಡಿದು ಸಬ್ಬತ್ತು ದಿನವನ್ನು ಹೊಲೆ ಮಾಡದೆ ದೇವರ ದಿನವೆಂದು ಆಚರಿಸುತ್ತಾ ಯಾವ ಕೇಡಿಗೂ ಕೈ ಹಾಕದ ಮಾನವನು ಭಾಗ್ಯವಂತನು. ನೋಡಿ, ಸಬ್ಬತ್ತು ದಿವಸ ವಿಶೇಷವಾದ ದಿವಸ. ದೇವರು ಹೇಳಿದಂಥ ಕೆಲಸ ಬಿಟ್ಟು ಹೇಳದ ಕೆಲಸಗಳನ್ನು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆಯದೆ, ಯಾವುದೇ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಕೈ ಹಾಕದೆ ದೇವರು ಹೇಳಿದ ಕೆಲಸವನ್ನೇ ಮಾಡ್ತಾ ಬಂದರೆ, ಮಾತಿಗೆ ವಿಧೇಯರಾಗಿ ಬಂದರೆ ಅವರೇ ಭಾಗ್ಯವಂತರು. ಸಬ್ಬತ್ತು ದಿನವನ್ನು ಹೊಲೆ ಮಾಡದೆ ದೇವರ ದಿನವೆಂದು ಆಚರಿಸುತ್ತಾ ಯಾವ ಕೇಡಿಗೂ ಕೈ ಹಾಕದ ಮಾನವನು ಭಾಗ್ಯವಂತನು. ಇದನ್ನು ನಾವು ಹೊಸ ಒಡಂಬಡಿಕೆಯಲ್ಲಿ ನೋಡಿಕೊಂಡಿದ್ದೇವೆ, ಹಳೆ ಒಡಂಬಡಿಕೆಯಲ್ಲಿ ನೋಡಿಕೊಂಡಿದ್ದೇವೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಸಬ್ಬತ್ತು ದಿವಸವನ್ನು ಬಹಳ ವಿಶೇಷವಾಗಿ ಆಚರಿಸಬೇಕು. ಇದನ್ನು ನೀವು ಆಗಾಗ ಸಬ್ಬತ್ತು ದಿವಸದ ಒಂದು ಸಂದೇಶವನ್ನು ಕೇಳುವುದು ಬಹಳ ಒಳ್ಳೆಯದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದು ವಾರದಲ್ಲಿ 6 ದಿವಸ ದುಡಿರಿ, 7ನೇ ದಿವಸ ವಿಶ್ರಾಂತಿ. ನಮ್ಮ ಪಾಪ ಪರಿಹಾರಕ್ಕಾಗಿಯೂ ನಾವು ಪ್ರಾರ್ಥಿಸಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬಹಳ ವಿಶೇಷವಾದ ದಿವಸ. ಈಗ ಯೆಶಾಯ 58ನೇ ಅಧ್ಯಾಯ 13 ಮತ್ತು 14ನೇ ವಚನಕ್ಕೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯೆಶಾಯ 58, 13, 14. ನೀವು ಸಬ್ಬತ್ತು ದಿನವನ್ನು ಅಗಮ್ಯವಾದದೆಂದು ತಿಳಿದು ಆ ನನ್ನ ಪರಿಶುದ್ಧ ದಿವಸದಲ್ಲಿ ನಿಮ್ಮ ನಿತ್ಯದ ಕೆಲಸವನ್ನು ಮಾಡದೆ, ಸ್ವೇಚ್ಛೆಯಾಗಿ ನಡೆಯದೆ, ಸ್ವಕಾರ್ಯದಲ್ಲಿ ನಿರತರಾಗದೆ, ಹರಟದೆ ಯೆಹೋವನ ಸಬ್ಬತ್ತೆಂಬ ಪರಿಶುದ್ಧ ದಿನವು ಉಲ್ಲಾಸಕರವೂ ಮಾನ್ಯವೂ ಆದದೆಂದು ಘನಪಡಿಸಿದರೆ ಆಗ ನೀವು ಯೆಹೋವನಲ್ಲಿ ಉಲ್ಲಾಸ ಪಡುವಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ದಿವಸ ಪರಿಶುದ್ಧವಾದ ದಿವಸ. ದೇವರು ನಮಗೆ ತಿಳಿಯಪಡಿಸಿದ್ದಾರೆ, ಪಡಿಸುತ್ತಲೇ ಇದ್ದಾರೆ. ಇದನ್ನು ದೇವರು ಹೇಳಿದ ಕೆಲಸವನ್ನೇ ಮಾಡಬೇಕು. ಆ ದಿವಸ ನಾವು ಬೇರೆ ಯಾವ ಕೆಲಸವನ್ನು ಮಾಡದೆ ಸ್ವಂತ ಮನಸ್ಸಿಗೆ ಬಂದಾಗೆ ಯಾವುದೇ ಲಾಭದ ಕೆಲಸ ಇರಬಹುದು ಇವತ್ತು, ಹಾಗೆ ಪ್ರಾಣಿ ಪಕ್ಷಿ ಮನುಷ್ಯರು ಕೂಡ ಕೆಲಸವನ್ನು ಮಾಡದೆ ಪಶ್ಚಾತ್ತಾಪಟ್ಟುಕೊಂಡು ಇತರರಿಗೆ ದಾನ ಧರ್ಮ ಮಾಡಿಕೊಂಡು ದೇವರ ಪರವಾಗಿ ಸಾಕ್ಷಿ ನೋಡಿಕೊಂಡು ಸಹಾಯ ಮಾಡಿಕೊಂಡು ಹೀಗೆ ಯಾವುದೇ ಇದು ಸ್ವಕಾರ್ಯದಲ್ಲಿ, ಸ್ವಂತ ಕಾರ್ಯ ಅಂದರೆ ಹಣ ಸಂಪಾದನೆ ಇಂಥದನ್ನೆಲ್ಲ ಮಾಡದೆ, ಅದರಲ್ಲಿ ನಾವು ಸೇರದೆ, ತಾರಾಮಾರ ಇವತ್ತು ಸಬ್ಬತ್ತು ದಿವಸ ಅಂತ ಹೇಳ್ಕೊಂಡು ಆ ದಿವಸ ಯಾವ ದಿವಸವೂ ಅದನ್ನು ಕೈಗೊಳ್ಳಬೇಕು. ಆದರೂ ಸಬ್ಬತ್ತು ದಿವಸದಲ್ಲಿ ಬಹಳ ವಿಶೇಷ. ಇತರರೊಂದಿಗೆ ಜೋಕ್ ಮಾತಾಡೋದು, ತಮಾಷೆ ಮಾಡೋದು, ನೆಗಡೋದು, ಇಲ್ಲ ಸಲ್ಲದನ ಮಾತನಾಡೋದು, ಇನ್ನೊಬ್ಬರ ಬಗ್ಗೆ ಮಾತನಾಡೋದು, ಇದನ್ನು ಬಿಟ್ಟು ಯೆಹೋವನ ಸಬ್ಬತ್ತೆಂಬ ಪರಿಶುದ್ಧ ದಿನ ಉಲ್ಲಾಸಕರ. ಇವತ್ತು ದೇವರ ದಿವಸ, ಪರಿಶುದ್ಧ ದಿವಸ, ನಮ್ಮ ಪಾಪ ಪರಿಹಾರ ದಿವಸ, ಇವತ್ತು ಒಳ್ಳೆಯ ದಿವಸ, ಇದನ್ನು ನಾವು ಸರಿಯಾಗಿ ಆಚರಿಸಬೇಕು ಎಂಬುದಾಗಿ ಉಲ್ಲಾಸಕರವು ಮಾನ್ಯವೂ ಆದದ್ದೆಂದು ಘನಪಡಿಸಿದರೆ, ಇದನ್ನು ನಾವು ದೇವರ ದಿವಸವನ್ನು ಸರಿಯಾಗಿ ಆಚರಿಸಬೇಕು ಅಂತೇಳಿ ನಾವು ಅದರ ರೀತಿ ಅದರಂತೆ ನಡೆದರೆ ಆಗ ನೀವು ಯೆಹೋವನಲ್ಲಿ ಉಲ್ಲಾಸ ಪಡುವಿರಿ. ಹಾಗಾದರೆ ದೇವರಲ್ಲಿ ನಾವು ಸಂತೋಷ ಪಡ್ತೇವೆ. ದೇವರಲ್ಲಿ ಸರಿಯಾದ ಭಯ ಭಕ್ತಿ ಅಂಥವರಿಗೆ ಇರ್ತದೆ, ದೇವರ ಆಶೀರ್ವಾದ ಇರ್ತದೆ, ದೇವರು ಅಂಥವರಿಗೆ ಆನಂದವನ್ನು ಕೂಡ ಕೊಡ್ತಾರೆ. ವಿರೋಧವಾದರೆ ಖಂಡಿತವಾಗಿಯೂ ಸಬ್ಬತ್ತು ದಿನವನ್ನು ಅಲಕ್ಷ್ಯ ಮಾಡಿದರೆ ಇದು ಸರಿ ಆಗುವುದಿಲ್ಲ, ಶಾಂತಿ ಸಮಾಧಾನ ಆಶೀರ್ವಾದವೂ ಇರುವುದಿಲ್ಲ. 14ನೇ ವಚನ. ಮತ್ತು ನಾನು ನಿಮ್ಮನ್ನು ಭೂಮಿಯ ಎತ್ತರವಾದ ಪ್ರದೇಶಗಳ ಮೇಲೆ ಹತ್ತಿಸಿ ನಿಮ್ಮ ಪಿತೃವಾದ ಯಾಕೋಬನ ಸ್ವಾಸ್ತ್ಯವನ್ನು ನೀವು ಅನುಭವಿಸುವಂತೆ ಮಾಡುವೆನು, ಯೆಹೋವನು ಇದನ್ನು ನುಡಿದಿದ್ದಾನೆ. ಇದು ಇಸ್ರಾಯೇಲರಿಗೆ ಮೋಶೆ ಮುಖಾಂತರ ಹೇಳಿದ್ದು. ಹೀಗೆ ಮಾಡಿದರೆ ಖಂಡಿತ ನೀವು ಭೂಮಿಯ ಮೇಲೆ ಅಂದರೆ ಎಲ್ಲ ನಿಮಗೆ ಶಾಂತಿ ಸಮಾಧಾನ ಆಶೀರ್ವಾದ ನಿಮ್ಮ ಮಕ್ಕಳನ್ನು ಕೂಡ ಕೊಡ್ತೇನೆ. ಇತರರ ಜನಗಳಿಂದಲೂ ನಿಮ್ಮನ್ನು ಉನ್ನತ ಸ್ಥಿತಿಗೆ ನಾನು ತರ್ತೇನೆ, ಐಶ್ವರ್ಯವಂತರನ್ನಾಗಿಯೂ ಕೂಡ ನಿಮ್ಮಲ್ಲಿ ನಾನು ಮಾಡ್ತೇನೆ. ಯಾಕೋಬನು ಅವನ ಸೋದರ ಮಾವನ ಮನೆಗೆ ಬರೀ ಕೈಯಲ್ಲಿ ಹೋದ, ಏನೂ ಇರಲಿಲ್ಲ. ಅಲ್ಲಿಂದ ಬರುವಾಗ ಹೆಂಡತಿ ಮಕ್ಕಳು ಬಹಳವಾದ ಐಶ್ವರ್ಯವನ್ನು ಹೊಂದಿಕೊಂಡು ಬಂದ. ಹಾಗಿದು ದೇವರ ಆಶೀರ್ವಾದ. ಕಾರಣ ಯಾಕೋಬನು ಸರಿಯಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಅಲ್ಲಿ ಜೀವಿಸಿರಬಹುದು. ಹಾಗೆ ಇವತ್ತು ನಮ್ಮನ್ನು ಕೂಡ ದೇವರು ಆರಿಸಿಕೊಂಡಿದ್ದಾರೆ. ನಾವು ಕೂಡ ಇದೇ ಮಾರ್ಗದಲ್ಲಿ ನಡೆದರೆ ಇವತ್ತು ಪ್ರಜಾಪ್ರಭುತ್ವವಾದ ಭಾರತ ದೇಶದಲ್ಲಿ ನಾವು ಈ ಕಾನೂನು ಇದ್ದರೂ ಕೂಡ ಸರಿ, ನಾನು ಶನಿವಾರ ಕೆಲಸಕ್ಕೆ ಹೋಗುವುದಿಲ್ಲ, ಸಬ್ಬತ್ತು ದಿನವನ್ನು ನಾನು ಆಚರಿಸಲೇಬೇಕು ಅಂತೇಳಿ ಗಂಡ ಹೆಂಡತಿ ಮಕ್ಕಳು ಖಂಡಿತವಾಗಿ ನಾವು ಪಶ್ಚಾತ್ತಾಪ ಪಟ್ಟು ಇತರರಿಗೆ ದೇವರ ಬಗ್ಗೆ ಸಾಕ್ಷಿ ಹೇಳುತ್ತಾ ಇತರರಿಗೆ ದಾನ ಧರ್ಮ ಮಾಡುತ್ತಾ ಹೋಗುವುದಾದರೆ ಯಾವುದೇ ಹರಟೆ ಹೊಡೆದೆ, ನಿರತರಾಗದೆ, ಇನ್ನೊಬ್ಬರ ವಿಷಯದಲ್ಲಿ ತಲೆ ಹಾಕದೆ, ಶುಕ್ರವಾರ ಸಾಯಂಕಾಲ 6 ಗಂಟೆಯಿಂದ ಶನಿವಾರ ಸಾಯಂಕಾಲ 6 ಗಂಟೆಯವರೆಗೆ ದೇವರ ದಿನವು ಘನವಾದದ್ದು, ಈ ದಿವಸವನ್ನು ದೇವರು ನಮಗೆ ಕೊಟ್ಟಿದ್ದಾರೆ ಅಂತೇಳಿ ನಾವು ಅದನ್ನು ಆಚರಿಸ್ತಾ ಹೋದರೆ ಯಾಕೋಬನನ್ನು ಆಶೀರ್ವದಿಸಿದ ಹಾಗೆ ನಮಗೂ ಮಕ್ಕಳು, ಆಸ್ತಿ, ಐಶ್ವರ್ಯ ಯಾಕೋಬನಿಗೆ ಕೊಟ್ಟ ಹಾಗೆ ದೇವರು ಕೊಡುವರಾಗಿದ್ದಾರೆ. ಅದು ಮಾತ್ರವಲ್ಲ, ಭೂಮಿಯ ಮೇಲೆ ನಮ್ಮನ್ನು ಎತ್ತರವಾದ ಪ್ರದೇಶಗಳಿಗೆ ಹತ್ತಿಸಿ ಅಂದರೆ ನಮ್ಮನ್ನು ಬಹಳ ನಮಗೆ ಬೇಕಾದಂಥ ಆಶೀರ್ವಾದವನ್ನು ನಮಗೂ ನಮ್ಮ ಮಕ್ಕಳಿಗೂ ದೇವರು ಮಾಡುವರಾಗಿದ್ದಾರೆ. ಎಲ್ಲರಿಗಿಂತಲೂ ಜಾಸ್ತಿ ಶಾಂತಿ, ಸಮಾಧಾನ, ಆಶೀರ್ವಾದ, ವಿದ್ಯೆ, ಬುದ್ಧಿ, ಐಶ್ವರ್ಯ ಎಲ್ಲವನ್ನ ದೇವರು ಕೊಟ್ಟು ನಮ್ಮನ್ನು ಒಳ್ಳೆ ಮಾರ್ಗದಲ್ಲಿ ನಡೆಸುವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ.
ಹಾಗೆ ಸಬ್ಬತ್ತು ದಿನವನ್ನು ಬಹಳ ವಿಶೇಷವಾದ ದಿನವೆಂದು ಆಚರಿಸಬೇಕಾಗಿದೆ. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಯೋಹಾನ 19ನೇ ಅಧ್ಯಾಯ 31ನೇ ವಚನ. ಈ ಹೊತ್ತು ಸವರಣೆಯ ದಿವಸವಾಗಿದ್ದರಿಂದ ಯಹೂದ್ಯರು ಸಬ್ಬತ್ತು ದಿನದಲ್ಲಿ ಶವಗಳು ಶಿಲುಬೆ ಮೇಲೆ ಇರಬಾರದೆಂದು ಪಿಲಾತನನ್ನು ಅವರ ಕಾಲುಗಳನ್ನು ಮುರಿಸಿ ಅವರನ್ನು ತೆಗೆಸಿ ಹಾಕಬೇಕೆಂಬುದಾಗಿ ಕೇಳಿಕೊಂಡರು. ಯಾಕೆಂದರೆ ಆ ಸಬ್ಬತ್ತು ದಿನವು ಬಹಳ ವಿಶೇಷವಾದದ್ದು. ನೋಡಿ, ಇದನ್ನೇ ಈ ದಿವಸದ ಮೊದಲ ವಚನವನ್ನು ನಾವು ಓದಿಕೊಂಡಿದ್ದೇವೆ. ಧರ್ಮೋಪದೇಶಕಾಂಡ 21ನೇ ಅಧ್ಯಾಯ 22, 23. ಸಬ್ಬತ್ತು ದಿವಸದಲ್ಲಿ ಪ್ರಾರಂಭವಾಗುವಾಗ ಶವಗಳು ಶಿಲುಬೆ ಮೇಲೆ ಇರಬಾರದು. ಆಗ ಅವರು ಏನು ಮಾಡ್ತಾ ಇದ್ದಾರೆ ಅಲ್ಲಿ, ಅವನ ಕೈಕಾಲುಗಳನ್ನು ಮುರಿಸಿ ಸಮಾಧಿ ಮಾಡಿಸಬೇಕು. ಯಾಕೆಂದರೆ ಅನೇಕರು ಶಿಲುಬೆ ಮೇಲೆ ಸತ್ತಿರುವುದಿಲ್ಲ. ಸಮಾಧಿ ಮಾಡಬೇಕಾದ್ರೆ ಅಲ್ಲಿ ಏನಾಗ್ತದೆ, ಅವರು ಸಾಯಲೇಬೇಕು. ಆಗ ಕೈ ಕಾಲುಗಳನ್ನು ಹೊಡೆದು ಮುರಿದಾಗ ಅವರು ಸಾಯ್ತಾರೆ ಅಲ್ಲಿ ಎಂಬುದಾಗಿ. ಆದರೆ ಯೇಸು ಸ್ವಾಮಿ ಮೊದಲೇ ಅವರ ಪ್ರಾಣ ಹೋಗಿತ್ತು. ಕೈ ಕಾಲು ಮುರಿಲಿಕ್ಕೆ ಆಗುವುದಿಲ್ಲ, ದೇವರು ಬಿಡಲಿಲ್ಲ. ಇದು ವಿಮೋಚನ ಕಾಂಡದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಯಾಕೆಂದರೆ ಸಬ್ಬತ್ತು ದಿವಸದಲ್ಲಿ ಶವಗಳು ಶಿಲುಬೆ ಮೇಲೆ ಇರಬಾರದು. ಅಂದರೆ ಪ್ರತಿ ಶುಕ್ರವಾರ ಸಾಯಂಕಾಲ 6 ಗಂಟೆಯ ಮೇಲೆ ನಮ್ಮ ಭಾರತ ದೇಶದ ಕಾಲಮಾನ ಪ್ರಕಾರ ಅಲ್ಲಿ ಸಬ್ಬತ್ತು ದಿವಸ ಪ್ರಾರಂಭವಾಗುತ್ತದೆ. ಆಗ ಯಾವುದೇ ಶವಗಳಲ್ಲಿ ಇರಬಾರದು, ಅಂದರೆ ಮರಕ್ಕೆ ತೂಗುಹಾಕಲ್ಪಟ್ಟವನು ಶಾಪಗ್ರಸ್ತನು ಎಂಬುದಾಗಿ. ಆದರೆ ಯೇಸು ಸ್ವಾಮಿ ಪಾಪ ಮಾಡಲಿಲ್ಲ. ಇಡೀ ಭೂಲೋಕದ ಪಾಪಗಳನ್ನು ಹೊತ್ತುಕೊಂಡಾಗ ಆ ದೇಶದ ಕಾನೂನಿಗೆ ವಿರುದ್ಧವಾದುದರಿಂದ ಅವರು ಶಾಪಗ್ರಸ್ತರಾದರು. ಹಾಗೆ ಅವರು ಏನು ಮಾಡಿದರು, ಇಡೀ ಶಿಲುಬೆ ಸಬ್ಬತ್ತು ದಿವಸದಲ್ಲಿ ಶಿಲುಬೆ ಮೇಲೆ ಹೆಣಗಳು ಇರುವುದಾದರೆ ಆ ದೇಶವೇ ಹಾಳಾಗುವುದು ಎಂಬುದಾಗಿ. ಹಾಗೆ ಏನು ಮಾಡಿದರು, ಅದಕ್ಕಿಂತ ಮೊದಲೇ ಅಲ್ಲಿ ಯೇಸುಸ್ವಾಮಿಯನ್ನು ಸಮಾಧಿ ಮಾಡಿದರು. ದೇಶಕ್ಕೆ ಅಪವಿತ್ರವಾಗ್ತದೆ. ಸಬ್ಬತ್ತು ದಿವಸ ಬಹಳ ವಿಶೇಷವಾದದ್ದು ಎಂಬುದಾಗಿ ಕೂಡ ಯೋಹಾನನ ಮುಖಾಂತರ ಕೂಡ ದೇವರು ನಮಗೆ ತಿಳಿಸಿದ್ದಾರೆ. ಯಾಕೆಂದರೆ ಆ ಸಬ್ಬತ್ತು ದಿವಸವು ಬಹು ವಿಶೇಷವಾದದ್ದು. ಇದನ್ನು ನಾವು ಕೂಡ ಇವತ್ತು ಮೊದಲಿನ ವಚನದಲ್ಲಿ ಕೂಡ ನಾವು ಇದನ್ನು ಅರ್ಥವನ್ನು ತಿಳ್ಕೊಂಡಿದ್ದೇವೆ. ನಮ್ಮ ಭಾರತ ದೇಶದಲ್ಲಿ ಕೂಡ ಒಬ್ಬೊಬ್ಬರನ್ನ ಏನು ಮಾಡ್ತಾರೆ, ಈಗಲೂ ಗಲ್ಲಿಗೇರಿಸ್ತಾರೆ. ನೋಡಿ, ಬೆಳಗಿನ ಜಾವದಲ್ಲಿ ಗಲ್ಲಿಗೇರಿಸ್ತಾರೆ, ಸಾಯಂಕಾಲ ಆಗುವುದರ ಒಳಗೆ ಅಲ್ಲಿ ಸಮಾಧಿ ಮಾಡೇ ಮಾಡ್ತಾರೆ ಆ ಹೆಣವನ್ನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಒಂದು ವೇಳೆ ಹೆಣವನ್ನು ಇಡುವುದಾದರೆ ಆ ಭಾರತ ದೇಶಕ್ಕೆ ಭಯಂಕರ, ಯಾವುದೇ ದೇಶವಾಗಲಿ ಆ ದೇಶ ಭಯಂಕರ ಒಂದು ಶಾಪಗ್ರಸ್ತ ದೇಶವಾಗ್ತದೆ. ಅದನ್ನು ಸಹ ಮರುದಿನದವರೆಗೆ ಇಡಬಾರದು. ಸಾಯಂಕಾಲ 6 ಗಂಟೆ ಒಳಗೆ ಅಲ್ಲಿ ಸಮಾಧಿ ಆಗಲೇಬೇಕು. ಇದೇ ಕಾನೂನು ಇವತ್ತು ಕೂಡ ನಮ್ಮ ಭಾರತ ದೇಶದಲ್ಲಿ ಕೂಡ ನಡೆಯುತ್ತದೆ. ಆದರೆ ಒಂದು ವೇಳೆ ಅಂಥ ಶವಗಳನ್ನು ಇಟ್ಟರೆ ಆ ದೇಶಕ್ಕೆ ಬಹಳ ಶಾಪ ಎಂಬುದಾಗಿ ಸರ್ವ ಸೃಷ್ಟಿಕರ್ತನಾದಂಥ ಯೆಹೋವ ಯೇಸು ಆ ಪರಮಾತ್ಮ ಭಗವಂತನು ನಮಗೆ ತಿಳಿಯಪಡಿಸಿದ್ದಾರೆ, ಪಡಿಸ್ತಲೇ ಇದ್ದಾರೆ. ಹಾಗೆ ಸಬ್ಬತ್ತು ದಿವಸ ಬಹಳ ವಿಶೇಷವಾದ ದಿವಸ, ನಾವು ಅಪವಿತ್ರವಾಗಬಾರದು. ನಮ್ಮ ಎಲ್ಲ ಆಶೀರ್ವಾದಕ್ಕೆ ಕಾರಣ ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವುದು.
ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸ್ತಾ ಹೋಗೋದು. ದೇವರು ನಮಗೆ ಸಂದರ್ಭ ಕೊಟ್ಟಾಗ ಇತರರಿಗೂ ದೇವರು ನಮ್ಮ ಜೀವಿತದಲ್ಲಿ ಮಾಡಿದಂಥ ಅದ್ಭುತ ಕಾರ್ಯಗಳನ್ನು ಕುರಿತು ನಾವು ಸಾಕ್ಷಿ ಹೇಳುವಂಥದ್ದು ದೇವರ ಪರವಾಗಿ. ಅದು ಒಂದು. ಅದರಲ್ಲಿಯೂ ವಿಶೇಷವಾಗಿ ಸಬ್ಬತ್ ದಿವಸವನ್ನು ನಾವು ಆಚರಿಸಬಹುದು. ಈಗ ಭಾರತ ದೇಶದಲ್ಲಿದ್ದೇವೆ, ಆಯಿತು, ಶನಿವಾರ ನಾನು ಇವತ್ತು ಹೋಗುವುದಿಲ್ಲ, ಸಬ್ಬತ್ತು ದಿವಸ ಎಂಬುದಾಗಿ ನಾವು ನಿಂತು ಇಲ್ಲಿ ಈ ಸತ್ಯವೇದದಲ್ಲಿ ಬರೆದಂಥ ವಾಕ್ಯಗಳನ್ನ ಕೈಗೊಂಡು ನಡೆದರೆ ನಮ್ಮನ್ನು ಕೂಡ ದೇವರು ಉನ್ನತ ಮಟ್ಟಕ್ಕೆ ಏರಿಸುವನಾಗಿದ್ದಾನೆ. ಬೇರೆಯವರ ವಿಚಾರ ನಮಗೆ ಬೇಡ. ಒಂದು ವೇಳೆ ಅಗತ್ಯ ಬಿದ್ದು, ಈಗ ಉದಾಹರಣೆಗೆ ಸ್ವಾಮಿ ಹೊಸ ಒಡಂಬಡಿಕೆ ಏನು ಹೇಳಿದ್ದಾರೆ, ಇಂತಿಂಥ ಕೆಲಸವನ್ನು ಮಾಡಿ ಅಂತ, ಆಗ ನಾವು ಮೊದಲು ಆದಷ್ಟು ಬೇಗ ಎದ್ದು ಆ ದಿವಸ ನಾವು ಪ್ರಾರ್ಥನೆ ಮಾಡಿ, ಹಾಗೆ ಪ್ರಾಣಿಗಳಿಗೆ ನೀರು ಕುಡಿಸೋದು, ಮೇವು ಹಾಕುವಂಥದ್ದು, ಇತರ ಕಷ್ಟ ಸಂಕಟ ದುಃಖ ಅದರಲ್ಲಿ ಸಹಾಯ ಮಾಡುವಂಥದ್ದು, ಇದೆಲ್ಲ ದೇವರ ನಾಮದಲ್ಲಿ ನಾವು ಆ ಕೆಲಸವನ್ನು ಮಾಡಬೇಕು. ನಮಗಾಗಿ ನಾವು ಏನು ಮಾಡಬೇಕು? ಪಶ್ಚಾತ್ತಾಪ ಪಡಬೇಕು. ಇತರರಿಗಾಗಿ ಒಳ್ಳೆಯ ರೀತಿಯಲ್ಲಿ ಜೀವಿಸುವಾಗ ಯಾರು ಕಷ್ಟ ಸಂಕಟ ದುಃಖದಲ್ಲಿದ್ದಾರೋ ಅವರಿಗಾಗಿ ಪ್ರಾರ್ಥಿಸಬೇಕು. ಇತರರಿಗಾಗಿಯೂ ಎಲ್ಲ ಕೇಡು ಗಂಡಾಂತರ ಪಾಪಗಳಿಂದ ಬಿಡುಗಡೆಯಾಗಿ ದೇವರಲ್ಲಿ ನಾವು ಅವರಿಗೆ ಪ್ರಾರ್ಥಿಸಬೇಕಾಗಿದೆ. ದೇವರ ನಾಮಕ್ಕೆ ಅವರು ಎಷ್ಟೇ ದೂರ ಇರಲಿ, ಏನೇ ಇರಲಿ, ಪ್ರಾರ್ಥಿಸುವುದು ಶಬ್ಬತ್ತು ದಿವಸ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆ ದಿವಸ ದಾನ ಧರ್ಮವು ಕೂಡ ಬಹಳ ವಿಶೇಷವಾದದ್ದು. ಇದು ನನಗೆ ಕೂಡ ಮೊದಲು ಗೊತ್ತಿರಲಿಲ್ಲ. ಆಮೇಲೆ ಬರ್ತಾ ಬರ್ತಾ ದೇವರೇ ನನಗೆ ತಿಳಿಯಪಡಿಸಿದರು ಸತ್ಯವೇದದ ಮೂಲಕ. ಅದನ್ನು ಕೈಗೊಂಡು ನಡೀತಾ ಇರುವಾಗ ದೇವರು ಮೊದಲು ಇದಕ್ಕಿಂತ ಈಗ ನನ್ನನ್ನು ಬಹಳ ಒಂದು ಜನತಾಮನೆಯಲ್ಲಿ ದೇವರು ನಿಲ್ಲಿಸಿದರೂ ಕೂಡ, ಬಹಳ ಇಕ್ಕಟ್ಟಾದ ಸ್ಥಳದಲ್ಲಿ ನಿಲ್ಲಿಸಿದರೂ ಕೂಡ ದೇವರು ನನಗೆ ಬೇಕಾದನ್ನು ಕೊಟ್ಟು ನನ್ನನ್ನು ಇವತ್ತು ಐಶ್ವರ್ಯವಂತನನ್ನಾಗಿ ಮಾಡಿದ್ದಾರೆ. ನನ್ನ ಸಹೋದರ ಸಹೋದರಿಯರೇ, ಐಶ್ವರ್ಯವಂತರಂದರೆ ಬೇಕಾದಷ್ಟು ಎಷ್ಟು ಬೇಕೋ ಅಷ್ಟು ದುಡ್ಡುಗಳು ಅಥವಾ ಬೆಳ್ಳಿ ಬಂಗಾರಗಳು, ದೊಡ್ಡ ದೊಡ್ಡ ಗಾಡಿಗಳು ಅಲ್ಲ. ಶಾಂತಿ, ಸಮಾಧಾನ, ಆರೋಗ್ಯ, ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೂ ಪ್ರಾರ್ಥಿಸಿದಾಗ ದೇವರು ಉತ್ತರ ಕೊಟ್ಟು ನನ್ನನ್ನು ಅಲ್ಲಿಂದ ರಕ್ಷಿಸುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದೇ ಶಾಂತಿ ಸಮಾಧಾನ ಮೊದಲು ಇರಲಿಲ್ಲ. ಎಷ್ಟು ಆಸ್ತಿ ಪಾಸ್ತಿ, ಸ್ವಲ್ಪ ಮನೆ, ಸ್ವಲ್ಪ ತೋಟಗಳಿದ್ದರೂ ಕೂಡ ಈ ಶಾಂತಿ ಸಮಾಧಾನ ಇರಲಿಲ್ಲ. ಈ ಒಂದು ವಚನಗಳಿಗೆ ನಾವು ವಿಧೇಯರಾಗಿ ಜೀವಿಸಿದಾಗ ದೇವರು ನಮ್ಮನ್ನು ಎತ್ತರದ ಬೆಟ್ಟಕ್ಕೆ ನಮ್ಮನ್ನು ಏರಿಸುವರಾಗಿದ್ದಾರೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಇದನ್ನು ಕೇಳಿ ನೀವು ಅರ್ಥ ಮಾಡಿಕೊಂಡು ಇದೇ ಮಾರ್ಗದಲ್ಲಿ ನಡೆದು ಮಕ್ಕಳನ್ನು ಕೂಡ ನಡೆಸಿರಿ, ಇತರರಿಗೂ ಸಾಕ್ಷಿಗಳಾಗಿರಿ. ದೇವರು ಕೂಡ ನಿಮ್ಮನ್ನು ಬಹಳ ಆಶೀರ್ವಾದ ಮಾಡ್ತಾರೆ ಎಂಬುದಾಗಿ ಇವತ್ತಿನ ಸಂದೇಶದಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮ, ಇವತ್ತಿನ ಸಂದೇಶ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಅವರು ಏನಾದರೂ ತಪ್ಪಿ ಹೋಗಿದರೆ ಅರ್ಥ ಮಾಡಿಕೊಂಡು ಅವರ ಮನಸ್ಸನ್ನು ಬದಲಾಯಿಸಿಕೊಂಡು ಕಾರ್ಯಗಳನ್ನು ಬದಲಾಯಿಸಿಕೊಂಡು ನಿಮ್ಮ ವಾಕ್ಯಕ್ಕೆ ಅನುಸಾರವಾಗಿ ನಡೆದಾಗ ಅಥವಾ ಅವರನ್ನು ನೀವು ನಡೆಸಿರಿ, ಅವರು ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಅವರು ಆಶೀರ್ವಾದ ಹೊಂದಿ ಇತರರಿಗೂ ಕೂಡ ಈ ವಚನವನ್ನು ತಿಳಿಸುವ ಹಾಗೆ ಸಾಕ್ಷಿಗಳನ್ನಾಗಿ ಮಾಡಿಸಿರಿ. ಹಾಗೆ ಮಾಡೋಕ್ಕೆ ಸಾಧ್ಯ. ನಿಮ್ಮ ಉಪಕಾರ, ನಿಮ್ಮ ಪ್ರೀತಿ ಇಲ್ಲದೆ ಯಾರೂ ಬದಲಾಗಲು ಸಾಧ್ಯವಿಲ್ಲ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು. ದೇವರು ನಿಮ್ಮ ಗಂಡ ಹೆಂಡತಿಯನ್ನು, ನಿಮ್ಮನ್ನು, ಮಕ್ಕಳನ್ನು, ಎಲ್ಲವರನ್ನು ಹೇರಳವಾಗಿ ಆಶೀರ್ವದಿಸಲಿ. ದೇವರು ನಿಮ್ಮೆಲ್ಲರನ್ನ ಕ್ಷಮಿಸಲಿ, ದೇವರ ಮಾರ್ಗದಲ್ಲಿ ನಡೆಸಲಿ. ಆಮೇನ್. ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.